ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರಾ Agri9 News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ. ಸೊ ವಿಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 29 March 2025 ಶನಿವಾರದಂದು ಹೂವಿನ ದರಗಳು ನಂಗಲಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಶುರುವಾಗ್ತಾಯಿದ್ರೆ. ಸೊ ಫ್ರೆಂಡ್ಸ್, ಇವತ್ತಿನ ಹೂವಿನ ದರಗಳು ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 10ರಿಂದ 30 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ 10ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 30 ರೂಪಾಯಿ ಕೆಜಿ. ಚಾಮಂತಿ ಸೆಂಟೆಲ್ಲು 100ರಿಂದ 200 ರೂಪಾಯಿ ಕೆಜಿ. ಸೆಂಟ್ ವೈಟು 100ರಿಂದ 200 ರೂಪಾಯಿ ಕೆಜಿ. ಐಶ್ವರ್ಯ ಚಾಮಂತಿ 100ರಿಂದ ಒಳ್ಳೆ ಕ್ವಾಲಿಟಿ ಇರೋದು 200 ರೂಪಾಯಿ ಕೆಜಿ. ರೋಸ್ ಮಿರಾಬಲ್ ಬಂದು 150ರಿಂದ ಒಳ್ಳೆ ಕ್ವಾಲಿಟಿ ಇರೋದು 200 ರೂಪಾಯಿ ಕೆಜಿ ಇರ್ತದೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ನಂಗಲಿ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಶುರುವಾಗ್ತಾಯಿದ್ರೆ. ಸೊ ಇದೇ ಥರ ಹೂವಿನ ದರಗಳು ಕೋಲಾರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 10ರಿಂದ 25 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ 10ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 25 ರೂಪಾಯಿ ಕೆಜಿ. ಚಾಮಂತಿ ಸೆಂಟಲ್ಲು 100ರಿಂದ 200 ರೂಪಾಯಿ ಕೆಜಿ. ಸೆಂಟ್ ವೈಟು 100ರಿಂದ 200 ರೂಪಾಯಿ ಕೆಜಿ. ರೋಸ್ ಮಿರಾಬಲ್ ಬಂದು 150ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 250 ರೂಪಾಯಿ ಕೆಜಿ ಇದ್ರೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ಕೋಲಾರ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗ್ತಾ ಇದೆ ಈ ಥರ. ಸೊ ಇದೇ ಥರ ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 10ರಿಂದ 35 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ 10ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 40 ರೂಪಾಯಿ ಕೆಜಿ. ಚಾಮಂತಿ ಸೆಂಟಲ್ಲು 150ರಿಂದ 220 ರೂಪಾಯಿ ಕೆಜಿ. ಸೆಂಟ್ ವೈಟು 150ರಿಂದ 220 ರೂಪಾಯಿ ಕೆಜಿ. ರೋಸ್ ಮಿರಾಬಲ್ ಬಂದು 150ರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು 250 ರೂಪಾಯಿ ಕೆಜಿ ಇರುತ್ತೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗುತ್ತೆ ಇದ್ರೆ.
ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you.